ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೇಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ವೇದಿಕೆಯಲ್ಲಿ ಆಶೀರ್ವಾದಂತಹ ಪೂಜ್ಯರಿಗೂ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಬಾಳಪ್ಪಣ್ಣ ಶರಣರ ಮೂರನೇ ವರ್ಷದ ಪುಣ್ಯಾರಾಧನೆ, ಮಹಾಪುರುಷರ ಪುಣ್ಯಾರಾಧನೆ ಮಾಡುವುದು ಬಹಳ ಶ್ರೇಷ್ಠ. ಯಾಕಂದ್ರೆ ಮನುಷ್ಯನ ಜನ್ಮ ಸಾರ್ಥಕವಾಗಬೇಕಾದರೆ ಸಾಧು ಸಂತ ಮಹಂತ ಜ್ಞಾನಿಗಳ ಸ್ಮರಣೆ ನಮ್ಮಲ್ಲಿರಬೇಕು. ಅವರ ಸ್ಮರಣೆ ನಮ್ಮಲ್ಲಿತ್ತಂದ್ರೆ ನಮ್ಮ ಹೃದಯ ಶುದ್ಧ ಆಗ್ತದೆ. ಶುದ್ಧವಾದ ಹೃದಯದಲ್ಲಿ ಜ್ಞಾನೋದಯ ಆಗ್ತದೆ. ಜ್ಞಾನೋದಯವಾಗಬೇಕಾದ್ರೆ ಮೊದಲು ಇದು ಸಾಧನ ಯಾವುದು? ಮಹಾಪುರುಷರ, ಜ್ಞಾನಿಗಳ, ಸತ್ಪುರುಷರ ಸ್ಮರಣೆಯನ್ನು ಮಾಡಬೇಕು. ಸ್ಮರಣೆ ನಮ್ಮನ್ನ ಪಾವನ ಮಾಡ್ತದೆ. ಆ ದೃಷ್ಟಿಯಲ್ಲಿ ಬಾಳಪ್ಪನವರ ಮೂರನೇ ವರ್ಷದ ಪುಣ್ಯಾರಾಧನೆ ಈ ಶುಭ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಬಂದು ಆಯಾವ ಶರಣರ ಗದ್ದಿಗೆಯನ್ನು ದರ್ಶನ ಮಾಡಿಕೊಂಡಿದ್ದೀರಿ. ಇದು ಬಹಳ ಶ್ರೇಷ್ಠ. ಇವತ್ತಿನ ವಿಷಯ ಹೇಳಿದ್ರು, ಗುರು ಚರಣಾಂಭುಜ ನಿರ್ಭರ ಭಕ್ತ ಸಂಸಾರಾದ ಚಿರಾದ್ಭವ ಮುಕ್ತ ಸೇಂದ್ರಿಯ ಮಾನಸ ನಿಯಮಾದೇವಂ ದೃಕ್ಷಸಿ ನಿಜ ಹೃದಯಸ್ಥಂ ದೇವಂ. ಶಂಕರ ಭಗವತ್ಪಾದಾಚಾರ್ಯ ಒಂದ ಶ್ಲೋಕ. ಬಹಳ ಸರಳ, ಬಹಳ ಶ್ರೇಷ್ಠ, ಬಹಳ ಸುಂದರವಾದಂಥದ್ದು. ನಾವೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಸಕಲ ದೋಷಾದಿಗಳನ್ನ, ಪಾಪಾದಿಗಳನ್ನ ಕಳ್ಕೊಂಡು ಪವಿತ್ರರಾಗಬೇಕಾದ್ರೆ, ಪರಿಶುದ್ಧರಾಗಬೇಕಾದ್ರೆ ಅತ್ಯಂತ ಸರಳವಾದದ್ದು ಗುರು ಚರಣಾಂಬುಜ ನಿರ್ಭರ ಭಕ್ತ. ಸದ್ಗುರುವಿನ ಚರಣಾರವಿಂದಗಳಲ್ಲಿ ದೃಢವಾದ ಭಕ್ತಿ, ದೃಢವಾದ ವಿಶ್ವಾಸದಿಂದ ಕೂಡಿಕೊಂಡ ಗುರುದೇವೋ ಮಹಾದೇವೋ ಗುರುದೇವ ಅರ್ಪಣ ಅಂತ ಹೇಳಿ ಹೇಳಂಗೆ, ಮಹಾದೇವ ಪರಮಾತ್ಮನೇ, ಸರ್ವದೇವಗಳ ಸ್ವರೂಪನೇ ಸದ್ಗುರು, ಸರ್ವ ದೇವತಾಮಯಿ ಗುರು ಅಂತ ಹೇಳ್ತಾರೆ. ಎಲ್ಲ ದೇವತೆಗಳ ಸ್ವರೂಪನೇ ಸದ್ಗುರು. ನೀವು ಯಾವ ದೇವರನ್ನ ಭಜಿಸ್ರಿ, ಅವು ಬಂದು ಗುರುವಿಗೆ ಸೇರ್ತಾವ.
ಯಾವ ನದಿಗಳಿಗೆ ನೀವು ಹೋಗಿ ಅಲ್ಲಲ್ಲೇ ಕುಡಿದಕ್ಕಿಂತ ಸಮುದ್ರಕ್ಕೆ ಹೋಗಿ ಒಂದು ತೊಟ್ಟ ನೀರು ಕುಡಿದ್ರೆ ಎಲ್ಲಾ ನದಿಗಳ ನೀರು ಕುಡ್ದಂಗೆ. ಹಾಗೆ ಒಬ್ಬ ಸದ್ಗುರುವಿನ ಸ್ಮರಣೆ ಮಾಡಿದ್ರೆ ಎಲ್ಲಾ ದೇವತೆಗಳ ಸ್ಮರಣೆ ಆದಂಗನ. ಎಲ್ಲಾ ದೇವತೆಗಳಿಗೆ ಹೋಗಕ್ ಆಗೋಂಗಿಲ್ಲ, ಎಲ್ಲಾ ದೇವತೆಗಳಿಗೆ ಹೋಗಿ ಅಲ್ಲೆಲ್ಲ ಹೋಗಿ ನಮಸ್ಕಾರ ಮಾಡಕ್ ಆಗೋಂಗಿಲ್ಲ. ಒಬ್ಬ ಗುರುವಿಗೆ ನಮಸ್ಕಾರ ಮಾಡ್ರಿ, ಒಬ್ಬ ಗುರುವಿನ ಸ್ಮರಣೆ ಮಾಡ್ರಿ, ಎಲ್ಲಾ ದೇವತೆಗಳ ಸ್ಮರಣೆ ಆದಂಗ ಆಗ್ತದೆ. ಅದಕ್ಕೋಸ್ಕರವಾಗಿಯೇ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಬಾಳಪ್ಪನ ಬಹಳ ಭಕ್ತಿವಾನಿದ್ದ, ಬಹಳ ಶ್ರದ್ಧಾವನ, ಅಷ್ಟೇ ಅಲ್ಲ ನಿಷ್ಠಾವಂತಿದ್ದ. ಒಮ್ಮೆ ನಂಬಿದ್ದ ಅಂದ್ರೆ ಅದು ನಂಬಿಕೆ ಆಗಲಿಲ್ಲ. ಮನುಷ್ಯನ ಜನ್ಮ ಸಾರ್ಥಕವಾಗಬೇಕಾದ್ರೆ ನಿಷ್ಠಾ ಬೇಕು, ನಿಷ್ಠಾ ಬೇಕು, ನಂಬಬೇಕು, ನಂಬಿ ನಂಬಿ ದೃಢವಾಗಿ ಉಳಿಸ್ಕೋಬೇಕು. ಉಳಿಸ್ಕೊಂಡದ್ದಾದ್ರೆ ಅದೇ ನಮಗೆ ಜ್ಞಾನಕ್ಕೆ ಸಾಧನ ಆಗ್ತದೆ, ನಮ್ಮ ಜನ್ಮ ಪಾವನವಾಗ್ತದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಇಂಥ ಸನ್ಮಾರ್ಗದಲ್ಲಿ ಬಂದಿದ್ದೇವೆ. ಸದ್ಗುರುಗಳ ಸ್ಮರಣೆಯನ್ನು ಮಾಡೋಣ, ಸದ್ಗುರುಗಳ ಚಿಂತನೆ ಮಾಡೋಣ, ಸದ್ಗುರುಗಳು ಹೇಳಿರ್ತಕ್ಕಂಥ ತತ್ವವನ್ನು ಸ್ಮರಣೆ ಮಾಡಬೇಕು. ಗುರುದೇವ ಏನು ನಮಗೆ ಹೇಳಿಕೊಟ್ಟಾನ, ಯಾವ ತತ್ವವನ್ನು ತಿಳಿಸಿದ್ದಾನ, ಆ ತತ್ವದ ಸ್ಮರಣೆ ಸದಾ ನಮ್ಮ ಹೃದಯದಲ್ಲಿರಬೇಕು. ಸದಾ ನಮ್ಮ ಹೃದಯದಲ್ಲಿದ್ದದ್ದಾದ್ರೆ ನಾವೇ ಮುಕ್ತರಾಗ್ತೇವೆ, ಧನ್ಯರಾಗ್ತೀವಿ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯನ ಕೊಟ್ಟು ಬಂದೇವಿ. ಈ ಮನುಷ್ಯ ಜನ್ಮ ಸಿಗೋದೇ ದುರ್ಲಭ, ಮನುಷ್ಯ ಜನ್ಮ ಸಿಗೋದೇ ದುರ್ಲಭ. ದುರ್ಲಭವಾದಂಥ ಈ ಮನುಷ್ಯ ಜನ್ಮಕ್ಕೆ ನಾವು ಬಂದೇವಿ. ಬಂದ ಮೇಲೆ ಈ ಜನ್ಮದಲ್ಲೇ ಯಥಾರ್ಥ ಜ್ಞಾನ ಮಾಡ್ಕೊಳ್ಬೇಕು. ನೀವು ಉಳ್ಕಿ ಜನ್ಮದಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಈ ಮನುಷ್ಯ ಜನ್ಮದಲ್ಲಿ ಯಥಾರ್ಥ ಜ್ಞಾನ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡ ಅಮರತ್ವವನ್ನು ಧನ್ಯತ್ವವನ್ನು ಪಡ್ಕೊಳ್ಳಿಕ್ಕೆ ಬರ್ತದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಇಂತಹ ಮನುಷ್ಯ ಜನ್ಮಕ್ಕೆ ಬಂದೇವಿ. ಬಂದಾಗ ಅತಿ ಸರಳವಾದ ಸಾಧನ ಸದ್ಗುರುನಾಥನ ಸೇವಾ. ಸದ್ಗುರುನಾಥನ ಸೇವಾದ್ವಾರ ಯಥಾರ್ಥ ಜ್ಞಾನ, ಯಥಾರ್ಥ ಜ್ಞಾನದ್ವಾರ ನಮಗೆ ನಿತಿಶಯವಾದಂಥ ಶಾಶ್ವತವಾದಂಥ ಯಾವ ಬ್ರಹ್ಮತತ್ವ ಇಲ್ಲ, ಆ ತತ್ವದ ಅರಿವನ್ನು ಮಾಡಿಕೊಂಡು ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಳ್ಬೇಕು. ಆಯುಷ್ಯಮೇವದರವರು ಕಾಯದ ವಿರೋಧಿ ಗುರುಶಂಭಲಿಂಗವನ್ನು ಒಲಿಸಿ ಮಾಯನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರ ಎನ್ನದು ಶ್ರೀಮನ್ ಹೇಳ್ಯಾರ. ಆಯುಷ್ಯ ಮೀವದರವಳು ಈ ದೇಹದಲ್ಲಿ ಪ್ರಾಣ ಇರುವುದರೊಳಗಾಗಿ ಅಂತಾರೆ ಅವರು. ಪ್ರಾಣ ಹೋದ್ಮೇಲೆ ಏನ್ ಮಾಡ್ತಾರೆ? ಪ್ರಾಣ ಹೋದ್ಮೇಲೆ ಈ ದೇಹ ಒಂದು ಕಲ್ಲು ಹೆಂಟು ಮಣ್ಣು ಆದಂಗೆ ಆಗ್ತದೆ. ಆದ್ರಿಂದ ಆಯುಷ್ಯ ಇರುವುದರೊಳಗಿನ ಏನ್ ಮಾಡಬೇಕು? ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುವಿಗೆ ಶರಣಾಗತರಾಗಬೇಕು.
ಎಂಥವರು? ಶ್ರೋತ್ರಿಯ ಬ್ರಹ್ಮನಿಷ್ಠ. ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನಿಗೆ ಶರಣಾಗತನಾಗಿ ಅವರ ಸೇವಾದಿಗಳ ಮೂಲಕವಾಗಿ ನಾನು ಯಾರು ಎಂಬ ಅರಿವನ್ನು ಮಾಡಿಕೊಳ್ಬೇಕು. ನಾನು ಯಾರು, ದೇಹವೋ ಇಂದ್ರಿಯವೋ ಪ್ರಾಣವೋ ಮನಸ್ಸು, ಯಾರು ನಾನು, ನನ್ನ ನಿಜ ಸ್ವರೂಪ ಏನು ಅನ್ನುವುದನ್ನ ನಾವು ಗುರುವಿನ ಮುಖಾಂತರವಾಗಿ ಅರಿತು ತನ್ನ ನಿಜ ಸ್ಥಿತಿಯಲ್ಲಿ ತಾನಿರಬೇಕು. ಅಲ್ಲಿ ನಿಂತ ಜ್ಞಾನ, ಅದೇ ಜ್ಞಾನ ಅಂತ. ಅಂತ ಜ್ಞಾನವನ್ನ ನಾವು ಈ ಮನುಷ್ಯ ಜನ್ಮ ಇರೋದ್ರೊಳಗಾಗಿನ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ಶರಣಾಗತರಾಗಿ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಮುಕ್ತರಾಗಬೇಕು. ಹಾಗೆ ಬಾಳಪ್ಪಣ್ಣ ಸದ್ಗುರುಗಳ ಕೃಪಾ ಆಶೀರ್ವಾದ ದ್ವಾರ ತನ್ನ ನಿಜ ಸ್ಥಿತಿಯಲ್ಲಿ ತಾನು ನಿಂತಿದ್ದ. ಹೊರಗಿನ ವ್ಯಾವಹಾರಿಕವಾದಂಥದ್ದನ್ನು ತ್ಯಾಗ ಮಾಡಿದ್ದ. ವ್ಯಾವಹಾರಿಕವಾದದ್ದನ್ನು ತ್ಯಾಗ ಮಾಡಿ ನಾನು ಯಾರು ಎಂಬುವ ಅರಿವಿನಲ್ಲಿ ಕರಗೊಂಡು ನಿಂತಿದ್ದ, ಅಲ್ಲೇ ನಿಂತಿದ್ದ ಅಂತೇಳಿ ಅಂತ ಸ್ಥಿತಿ ಪ್ರಾಪ್ತಿಯಾಗಿತ್ತು. ಯಾವಾಗಲೂ ಕೂಡ ಒಳ್ಳೆ ಮಾತನ್ನು ಹೇಳ್ತಿದ್ದ. ಮೇಲಿನ ಮಾತ ಅವನು ಕೆಳಗಿನ ಇಲ್ಲೇ ಇಲ್ಲ. ಕೆಳಗಿನ ವ್ಯಾವಹಾರಿಕವಾದ ಮಾತುಗಳಿದ್ದಿಲ್ಲ ಅವನ ಕೇವಲ ಸ್ವರೂಪದ ಜ್ಞಾನವನ್ನೇ ಹೇಳ್ತಿದ್ದ ಹೊರತಾಗಿ ಅಂತಪ್ಪ ಬಾಳಪ್ಪಣ್ಣವರ ಪುಣ್ಯ ಸ್ಮರಣೆಯನ್ನು ಮಾಡ್ಲಿಕ್ಕೆ ಧನ್ಯರೇ ನೀವು. ಗುರುಗಳನ್ನ ಮಹಾತ್ಮರನ್ನ ಸ್ಮರಣ ಮಾಡಬೇಕು. ಅದಕ್ಕಿಂತ ಶ್ರೇಷ್ಠವಾದ ಇನ್ನೊಂದು ಯಾವುದಿಲ್ಲ. ಅದು ಬಹಳ ಶ್ರೇಷ್ಠವಾದದ್ದು. ನಮ್ಮ ಜೀವನ ಪಾವನ ಮಾಡಿ ನಮಗೆ ಮೋಕ್ಷವನ್ನು ಕೊಡುವುದು ಗುರುವಿನ ಉಪದೇಶನೇ. ಧನ ಕನಕ ವಸ್ತ್ರ ವಾಹನಾದಿಗಳೆಲ್ಲವೂ ಕೂಡ ಇಲ್ಲೇ ಬಿಟ್ಟು ಹೋಗ್ತವೆ. ಧನಾನಿ ಭೂಮೋ ಪಶುಭಿಶ್ಚ ಗೋಷ್ಠೆ ಭಾರ್ಯಾ ಗೃಹದ್ವಾರೆ ಸ್ಮಶಾನೇ ಚ ಬಾಂಧವ ಪರಲೋಕ ಮಾರ್ಗೆ ಗೋಗಚ್ಚತಿ ಜೀವ ಏಕಃ ಅಂತೇಳಿ ಒಬ್ಬ ಮಹಾತ್ಮ ಧನ ಕನಕ ವಸ್ತ್ರ ಭೂಮಿ ಸೀಮಿ ಹೆಂಡ್ರು ಮಕ್ಕಳು ಎಲ್ಲರನ್ನು ಬಿಟ್ಟು ಹೋಗ್ತಾನಲ್ಲ ಮನುಷ್ಯ. ಎಲ್ಲವನ್ನು ಬಿಟ್ಟು ಹೋಗ್ತಾನೆ. ಯಾವ ತಗೊಂಡು ಹೋಗ್ತಾನೆ? ಯಾವುದು ತಗೊಂಡು ಹೋಗಿಲ್ಲ, ಎಲ್ಲ ಇಲ್ಲೇ ಇರ್ತದೆ. ಆದ್ರೆ ತಾನು ನನ್ನ ನಿಜ ಸ್ಥಿತಿಯಲ್ಲಿ ಪೂರ್ಣ ಆಗಿಬಿಡ್ತಾನ ಅವನು. ಪೂರ್ಣ ಸ್ವರೂಪನಾಗಿ ಬಿಟ್ಟಿರ್ತಾನ ಅವನು. ಪರಿಚ್ಛಿನ್ನನಲ್ಲ ಆತ್ಮ, ಪರಿಚ್ಛಿನ್ನನಲ್ಲ ಆತ್ಮ, ಪರಿಪೂರ್ಣ ಅಂತ. ಪರಿಪೂರ್ಣವಾದ ಸ್ಥಿತಿಗೆ ತಾನು ಹೋಗಿ ಮುಟ್ಟುತ್ತಾನೆ. ಅದನ್ನು ಮುಟ್ಟುವುದೇ ಮುಖ್ಯ. ಅದು ಒಂದೇ ಜನ್ಮದ ಪುಣ್ಯ ಅಲ್ಲ. ಬಹೂನಾಂ ಜನ್ಮನಾಮಂತೆ ವಾಸುದೇವ ಸರ್ವಮಿತಿ ಸಹಮಾತ್ಮ ಸುದುರ್ಲಭ ಅಂತ ಹೇಳ್ತಾರೆ. ಬಹೂನಾಂ ಜನ್ಮನಾಮಂತೆ ಅಂತ ಅನೇಕ ಜನ್ಮಗಳ ಪುಣ್ಯದ ಪಕ್ವದಿಂದ ವಾಸು ಅಂದ್ರೆ ಪರಮಾತ್ಮ ಅಂತ. ಪರಮಾತ್ಮ ಸಗುಣಾತ್ಮದ ನಿರ್ಗುಣ ನಿರಾಕಾರವಾದ ಆ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಜ್ಞಾನ ಮಾಡಿಕೊಂಡ ಮುಕ್ತನಾಗ್ತಾನೆ. ಆದ್ದರಿಂದ ನಾವೆಲ್ಲರೂ ಕೂಡ ಅಂತ ಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಜ್ಞಾನ ಮಾಡಿಕೊಳ್ಳಬೇಕು. ಅದು ಗುರುವಿನ ಸನ್ನಿಧಾನದಲ್ಲಿನೇ ಆಗಬೇಕು. ಬೇರೆ ಕಡೆ ಇಲ್ಲೇ ಮಾಡ್ಕೊಳಕ್ ಆಗುದಿಲ್ಲ. ಅದನ್ನ ಗುರು ಸನ್ನಿಧಾನದಲ್ಲಿ ಬಂದಾಗ ಗುರುವಿನ ಕೃಪಾ ದ್ವಾರನ ಆ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಬರ್ತದ. ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಸದ್ಗುರು ಶರಣಾಗತರಾಗೋಣ. ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡು ಮುಕ್ತರಾಗೋಣ.
ಇದು ಬಹಳ ಶ್ರೇಷ್ಠವಾದದ್ದು. ಇದು ದೊರೆಯುವುದೇ ದೇವರ ಹೇಳ ಬಹುನಾಮ ಜನ್ಮ, ಅನೇಕ ಜನ್ಮಗಳ ಸುಕೃತ ಪುಣ್ಯ ಇತ್ತಂದ್ರೆ ಅದು ಸಿಗ್ತದ. ಸುಕೃತ ಅನೇಕ ಜನ್ಮ ಮತ್ತು ಒಂದೇ ಜನ್ಮ ಅಲ್ಲ. ಯಾಕೆ ಅನೇಕ ಜನ್ಮ ಎತ್ತಿಕೊಂಡು ಬಂದೆ ನಾವು, ಒಂದೇ ಜನ್ಮ ಅಲ್ಲ ಇದು. ಹಿಂದೆ ಎಷ್ಟೋ ಜನ್ಮ ತಾಳಿದೇವಿ, ಎಷ್ಟೋ ಜನ್ಮ ತಾಳಿ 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 ಕೊನೆಗೆ ಮನುಷ್ಯನ ಬಂದೇವಿ. ಇದು ಇರೋದ್ರೊಳಗ ಏನಂತ ಹೇಳ್ತಾರೆ, ಆಯುಷ್ಯ ಇರೋದ್ರೊಳಗ ಅಂತ ಹೇಳಲ್ಲ. ಆಯುಷ್ಯ ಇರೋದ್ರೊಳಗಾಗೇನೆ ನಾವು ಇಂಥ ಸತ್ಸಂಗ ಮಾಡೋಣ, ಸತ್ಪುರುಷ ಸನ್ನಿಧಾನಕ್ಕೆ ಹೋಗೋಣ, ಅವರ ಉಪದೇಶ ಕೇಳೋಣ, ಅವರ ಸೇವಾದಿಗಳ ಮೂಲಕವಾಗಿ ನಿತ್ಯ ಸುಖವನ್ನು ಪಡ್ಕೊಂಡ ಈ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡ್ಕೊಳ್ಬೇಕು. ಅದೇ ನಿತ್ಯವಾದದ್ದು, ಮತ್ತಾವುದೂ ನಿತ್ಯವಲ್ಲ. ಅದೊಂದ ನಿತ್ಯ, ಎಲ್ಲವೂ ಅನಿತ್ಯ. ಈ ಲೋಕ ಅಲ್ಲ ಬ್ರಹ್ಮಲೋಕ, ಆ ಬ್ರಹ್ಮ ಭುವನ ಲೋಕ ಪುನರಾವರ್ತಿನೋ ಅರ್ಜುನ ಮಾಂ ಉಪೇತ್ಯತು ಕೌಂತೇಯ ಪುನರ್ಜನ್ಮ ನ ವಿದ್ಯತೆ ಅಂತ ಗೀತೆಯಲ್ಲಿ ಪರಮಾತ್ಮ ಬಹೂನಾಂ ಜನ್ಮನಾಮ್ ಅಂತ ಅನೇಕ ಜನ್ಮ ಕಳ್ಕೊಂಡು ಬಂದೇವಿ. ಆದ್ರೆ ಆ ಜನ್ಮಗಳ ಪುಣ್ಯ ಪಕ್ವದಿಂದ ಮನುಷ್ಯ ಜನ್ಮ ಬಂದದ. ಈ ಮನುಷ್ಯ ಜನ್ಮದಲ್ಲಿ ಗುರುವಿಗೆ ಶರಣಾಗತರಾಗಿ ಯಥಾರ್ಥ ಜ್ಞಾನ ಮಾಡಿಕೊಂಡ ಧನ್ಯರಾಗೋಣ, ಕೃತಾರ್ಥರಾಗೋಣ. ಆ ಯಾವ ನಿಮಿತ್ತವಾಗಿ ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡರಿ. ನೀವೆಲ್ಲರೂ ಕೂಡ ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಿ ಸತ್ಪುರುಷರ ದರ್ಶನ ಆಶೀರ್ವಾದಗಳ ಮೂಲಕವಾಗಿ ನಿಮ್ಮ ಯಥಾರ್ಥ ಜ್ಞಾನವನ್ನು ನೀವೆಲ್ಲರೂ ಮಾಡಿಕೊಂಡ ಈ ಮಾನವ ಜನ್ಮ ಸಾರ್ಥಕ ಮಾಡಿಕೊಂಡು ಧನ್ಯರಾದಂತೆ ನಾನು ಮಂಗಳ ಕೋರುತ್ತಾರೆ. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಹೃದಯ ತುಂಬಿ.